ನನ್ನ ಹೆಸರು ಮೂರ್ತಿ ಅಂತ ಹೇಳ್ಬಿಟ್ಟು, ತಾಲೂಕು ಅಧ್ಯಕ್ಷರು, ವಾಲ್ಮೀಕಿ ನಾಯಕ್ ಮಹಾಸಂಘ. ನಿನ್ನೆ ಯಾರೋ ನಮ್ಮ ಸಂಘದ ಕೆಲವು ಮುಖಂಡರು ಕರ್ನಾಟಕ ರಾಜ್ಯ ವಾಲ್ಮೀಕಿ ನಾಯಕ ಮಹಾಸಭಾ ಅಂತ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಎಂ ಎಸ್ ರಕ್ಷಾರಾಮಯ್ಯ ಅವರಿಗೆ ಬೆಂಬಲ ಅಂತ ಹೇಳ್ಬಿಟ್ಟು ಇವತ್ತು ಎರಡು ಗಂಟೆಗೆ ಅವರೊಂದು ಆ, ಒಂದು ಸಭೆಯನ್ನು ಕರೀತಾರೆ ಇಲ್ಲಿ ಕೆ ಇ ಬಿ ಸಭಾಂಗಣದಲ್ಲಿ. ಇದರ ವಿಷಯವಾಗಿ ಮೊದಲನೇದಾಗಿ ನಮ್ಮ ಸ್ವಾಮೀಜಿಗಳಂತ ಪ್ರಸನ್ನಾನಂದ ಸ್ವಾಮೀಜಿ ಅವ್ರನ್ನ ಭಾವಚಿತ್ರ ಹಾಕಿರೋದು ಇದು ಮೊದಲನೇದಾಗಿ ಖಂಡನೆ ಅವರಿಗೆ. ಎರಡನೇದಾಗಿ ನಮ್ಮ ಇನ್ನೊಬ್ಬ ಸ್ವಾಮೀಜಿಗಳಾದಂಥ ಲಿಂಗೈಕ ಸ್ವಾಮೀಜಿಗಳಾದಂಥ ಪುಣ್ಯಾನಂದ ಪುರಿ ಸ್ವಾಮೀಜಿಗಳು ಫೋಟೋ ಹಾಕ್ಕೊಂಡು ಅವರು ರಕ್ಷಾರಾಮ ಅವರಿಗೆ ಬೆಂಬಲ ಘೋಷಿಸಿರೋದು ಎರಡನೇದು ಖಂಡನೆ. ಏನು ವಾಲ್ಮೀಕಿ ಸಂಘ ಅಂತಂದರೆ ನಮ್ಮ ಜನಾಂಗದ ಕರ್ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಒಬ್ಬರಿಗೆ ಸೀಮಿತ ಅಲ್ಲ, ಇಡೀ ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ವಾಲ್ಮೀಕಿ ನಾಯಕ ಮಹಾಸಭಾ ಸಂಬಂಧ. ನಮಗೆ ಸ್ವಾಮೀಜಿಯವರು ರಾತ್ರಿ ಕರೆ ಕೊಟ್ಟಿದ್ದಾರೆ. ನಮ್ಮ ಸ್ವಾಮೀಜಿ ನೇತೃತ್ವದಲ್ಲಿ ಹೇಳ್ತಾ ಇದ್ದೀನಿ, ಇವರು ಸ್ವಾಮೀಜಿಯವರ ಮೊದಲು ಫೋಟೋ ತೆಗಿಬೇಕು ಮತ್ತು ನಮ್ಮ ಇನ್ನೊಬ್ಬ ಲಿಂಗೈಕ್ಯ ಸ್ವಾಮೀಜಿಯ ಫೋಟೋ ತೆಗಿಬೇಕು. ಕರ್ನಾಟಕ ರಾಜ್ಯ ವಾಲ್ಮೀಕಿ ನಾಮ ಸಂಘ ಅಂತ ಹೇಳ್ಬಿಟ್ಟು ಆ ಸಂಘದ ಹೆಸರಲ್ಲಿ ಇವರೊಂದು ಪಾಂಪ್ಲೆಟ್ ಹೊಡೆದಿರ್ತಾರೆ. ಇದನ್ನು ಮೊದಲನೇದಾಗಿ ತೆಗಿಬೇಕು ಅವರು. ಅವ್ರ ವೈಯಕ್ತಿಕ ರಾಜಕೀಯವಾಗಿ ಅವ್ರ ವೈಯಕ್ತಿಕ, ನಾವೊಂದು ಪಕ್ಷದಲ್ಲಿ ಕೂರಿಸ್ಕೊಂಡಿರ್ತೀವಿ, ಅದು ನಮ್ಮ ವೈಯಕ್ತಿಕ ಮತ. ಆದ ಕಾರಣ ಅವರು ಯಾವುದೇ ಕಾರಣಕ್ಕೆ ನಮ್ಮ ಸ್ವಾಮೀಜಿ ಫೋಟೋ ಆಗಲಿ, ವಾಲ್ಮೀಕಿ ಫೋಟೋ ಆಗಲಿ, ಇಲ್ಲ ನಮ್ಮ ಸಂಘದ ಹೆಸರಾಗಲಿ ಹಾಕ್ಕೊಂಡು ಅವರು ಯಾವುದೇ ಕಾರಣಕ್ಕೂ ಅವರು ನಮಗೆ ಅವ್ರ ಸಭೆ ಮಾಡೋಂಗಿಲ್ಲ. ಅವ್ರ ಸಭೆ ಮಾಡಿದ್ರೆ ನಾವು ಇದನ್ನು ಖಂಡನೆ ಮಾಡ್ತೀವಿ. ನಮ್ಮ ಸ್ವಾಮೀಜಿ ಫೋಟೋಗಳು ಮತ್ತು ವಾಲ್ಮೀಕಿ ಫೋಟೋ ನಮ್ಮ ಸಂಘದ ಹೆಸರು ತೆಗಿಬೇಕು. ಯಾರ್ದೋ ಒನ್ ಆರ್ ಟು ಮೆಂಬರ್ ಅವ್ರು ನಮ್ಮ ಸಂಘದ ಹೆಸರು ಹೇಳ್ಕೊಂಡು ಒಬ್ಬ ಅಭ್ಯರ್ಥಿಗೆ ನಮ್ಮ ಸಂಘವನ್ನು ಘೋಷಣೆ ಮಾಡೋದು ತಪ್ಪು. ಯಾಕಂದರೆ ನಮ್ಮ ಸಂಘ ಇರೋದು, ನಮ್ಮ ಸ್ವಾಮೀಜಿ ಇರೋದು, ಎಲ್ಲ ಪಕ್ಷಕ್ಕೂ ನಮ್ಮ ಸಂಘ, ನಮ್ಮ ಸ್ವಾಮೀಜಿ ಬೇಕಾಗಂಥ ವ್ಯಕ್ತಿ. ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಇದರ ಯಾವುದೇ ಪಕ್ಷ ಆಗ್ಬೋದು, ಎಲ್ಲ ಪಕ್ಷಗಳಿಗೂ ನಮ್ಮ ಸ್ವಾಮೀಜಿ ಒಂದು ನಮ್ಮ ಜನಾಂಗಕ್ಕೆ ಒಂದು ಕೇಂದ್ರ ಬಿಂದು ನಮ್ಮ ಸ್ವಾಮೀಜಿ. ಅದನ್ನು ಬಿಟ್ಟು ನಮ್ಮ ಸ್ವಾಮೀಜಿ ಅವ್ರನ್ನ ಫೋಟೋ ಹಾಕ್ಕೊಂಡು, ನಮ್ಮ ಇನ್ನೊಬ್ಬ ಲಿಂಗೈಕ್ಯ ಸ್ವಾಮೀಜಿ ಫೋಟೋ ಹಾಕ್ಕೊಂಡು, ವಾಲ್ಮೀಕಿ ಫೋಟೋ ಹಾಕ್ಕೊಂಡು, ನಮ್ಮ ಸಂಘದ ಹೆಸರು ಹೇಳ್ಕೊಂಡು ಅವರು ಯಾವುದೇ ಕಾರಣಕ್ಕೂ ಅವರು ಪ್ರಚಾರ ಮಾಡೋಂಗಿಲ್ಲ. ಮೊದಲನೇದು ಅವ್ರಿಗೆ ಅವ್ರಿಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ. ಅವ್ರೇನು ಎರಡು ಗಂಟೆಗೆ ಅವರು ಒಂದು ಸಭೆ ಕರೆದಾರೆ, ಆ ಸಭೆಯಲ್ಲಿ ನಮ್ಮ ಸಂಘದ ನಮ್ಮ ಸ್ವಾಮೀಜಿ ಆಗಲಿ, ನಮ್ಮ ಲಿಂಗೈಕ್ಯ ಸ್ವಾಮೀಜಿ ಆಗಲಿ ಫೋಟೋ ಇರಬಾರ್ದು. ಯಾಕಂದರೆ ನಾವೊಂದು ಪಕ್ಷದಲ್ಲಿ ಕೂರಿಸ್ಕೊಂಡಿರ್ತೀವಿ, ಅವರೊಂದು ಪಕ್ಷದಲ್ಲಿ ಕೂರಿಸ್ಕೊಂಡಿರ್ತಾರೆ. ಅವರ ಪಕ್ಷ ಕೂರಿಸ್ಕೊಳ್ಳೋದು ಅವ್ರ ವೈಯಕ್ತಿಕ. ಅದರ ಸಂಘನ ಪಕ್ಷಕ್ಕೆ ಮರ್ಜ್ ಮಾಡೋದು ಸರಿಯಿಲ್ಲ.
ನಮ್ಮ ಖಂಡನೆ ನಮ್ಮ ಸ್ವಾಮಿಗಳು ಆದಂಥ ಪ್ರಸನ್ನಾನಂದ ಸ್ವಾಮಿಗಳು ಮತ್ತು ಅವರಿಬ್ಬರಿಗೂ ಭಾವಚಿತ್ರ ಹಾಕಿ ಮತ್ತು ನಮ್ಮ ವಾಲ್ಮೀಕಿ ಮಹರ್ಷಿಯವ್ರದ್ದು ಇದರಲ್ಲಿ ಮುದ್ರಣ ಮಾಡಿದ್ದಾರೆ. ಇದು ದೊಡ್ಡ ತಪ್ಪು ಅವ್ರದ್ದು. ಪತ್ರಿಕಾಗೋಷ್ಠಿ ಈಗ ನಾವು ಪತ್ರಿಕಾಗೋಷ್ಠಿ ಮಾಡಿ ಇಲ್ಲಿವರೆಗೂ ನಾವು ಯಾವತ್ತೂ ಈ ಸಮುದಾಯದವರು ಇಲ್ಲಿ ಬಂದು ಯಾವತ್ತೂ ಯಾರ ಬಗ್ಗೆನೂ ಮಾತಾಡ್ದವ್ರಲ್ಲ. ಇವತ್ತು ಮಾತಾಡಬೇಕಾಗಿರೋ ಸಮಯ ಬಂದಿದೆ. ಯಾಕಂತಂದರೆ ಇವತ್ತು ಎಲ್ಲ ಪಾರ್ಟಿಲಿ ಇದ್ದಾರೆ ನಮ್ಮ ಜನಾಂಗ, ಎಲ್ಲ ಪಾರ್ಟಿಲಿ ಇರಬೇಕಾದ್ರೆ ಇವತ್ತು ಒಂದೇ ಒಂದು ಪಾರ್ಟಿಗೋಸ್ಕರ ಸೀಮಿತ ಅಲ್ಲ. ವಾಲ್ಮೀಕಿ ಮಹರ್ಷಿ ಆಗ್ಬೋದು, ನಮ್ಮ ಪ್ರಸನ್ನಾನಂದ ಸ್ವಾಮಿಗಳಾಗ್ಬೋದು, ಎಲ್ಲ ಪಾರ್ಟಿಯಲ್ಲಿ ನಾವು ಜನಾಂಗ ಇದ್ದೀರಿ. ಹಾಗಾಗಿ ನಾವು ಇದ್ದೀರಿ. ಇದ್ರೂ ಕೂಡ ನಾವು ಯಾವತ್ತೂ ಈ ಥರ ಪಾಂಪ್ಲೆಟ್ ಹೊಡೆದು ಕಾರ್ಯಕ್ರಮ ಮಾಡಿಲ್ಲ.
ಮಣಿ ಅವ್ರದ್ದು ಮಾಡಿ ಮಣಿ ಅವ್ರದ್ದು ಮಾಡಿ.
ಇವ್ರು ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ತಪ್ಪಿದೆ. ಮಾಡಲಿ ಅವ್ರ ಕಾರ್ಯಕ್ರಮ, ನಮ್ದು ಯಾವುದು ಅಭ್ಯಂತರ ಇಲ್ಲ. ನಮ್ಮ ವಾಲ್ಮೀಕಿ ಮಹರ್ಷಿದು ಮತ್ತು ನಮ್ಮ ಸ್ವಾಮೀಜಿಗಳು ಫೋಟೋ ತೆಗೆದು ಅದನ್ನು ತೆಗೆದು ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ. ನೀವು ಅದನ್ನು ತೆಗೆದಿರೋ ಕಾರ್ಯಕ್ರಮ ಮಾಡಿದ್ರೆ ಮುಂದಿನ ದಿನದಲ್ಲಿ ನಮ್ಮ ಹೋರಾಟ ಇದೆ ಇದ್ರ ಬಗ್ಗೆ. ಚುನಾವಣಾ ಅಧಿಕಾರಿಗಳಿಗೆ ನಾವು ದೂರು ಕೊಡ್ತೀರಿ. ಇವತ್ತು ನಿಮ್ಮ ಮುಖಾಂತರ ಇದು ಅವ್ರು ತಿಳಿಸ್ತಾ ಇದ್ದೀರಿ, ನಾವು ನಿಮ್ಮ ಮಾಧ್ಯಮ ಮುದ್ರ ಮುಖಾಂತರ ಅವ್ರು ತಿಳಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ನೀವು ಕ್ರಮ ತಗೊಂಡು ಇದನ್ನು ಕೂಡಲೇ ರದ್ದುಪಡಿಸಿ ನೀವು ಕಾರ್ಯಕ್ರಮ ಮಾಡಬೇಕಾಗುತ್ತೆ. ಅದ್ರ ಹೊರತುಪಡಿಸಿ ನಾವು ಮಾಡೋದೇ ಸರಿ ಅಂದರೆ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಹೋರಾಟ ಮತ್ತು ಚುನಾವಣೆ ಅಧಿಕಾರಿಗೆ ನಾವು ದೂರು ಕೊಡ್ತೀರಿ. ತಮಾಷೆ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು. ಎಲ್ಲ ಇದಾರಲ್ಲ, ಎಲ್ಲ ಜನಾಂಗರು ಇದಾರಲ್ಲ, ಎಲ್ಲ ಪಾರ್ಟಿಯಲ್ಲಿ.
ಸ್ವಾಮೀಜಿ ನೇರವಾಗಿ ಕಾಲ್ ಮಾಡಿದ್ದಾರೆ.
ಸ್ವಾಮೀಜಿಯವರು ನಮ್ಮ ತಾಲೂಕು ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ನೀವು ಇದು ಯಾವುದೇ ಕಣ್ ಖಂಡಿಸ್ಬೇಕು, ನಾನು ಒಂದು ಒಂದು ಪಾರ್ಟಿಗೆ ಸೀಮಿತ ಅಲ್ಲ, ನಾವು ಎಲ್ಲ ಪಾರ್ಟಿ ಇದ್ದೀರ ನಮ್ಮ ಜನ ಅಂತ ತಿಳಿಸಿದ್ದಾರೆ. ಅದ್ರ ಅದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಮಾಡಿದ್ದೀರಿ, ಅದೇ ವಿಷಯ ಬಗ್ಗೆ ನಾವು ಮಾತಾಡ್ತಿದ್ದೀರಿ. ಮತ್ತು ರಾಜಕೀಯ ಬಗ್ಗೆ ಇವ್ರ ಕೊಡುಗೆ ನಮ್ಗೇನಿಲ್ಲ, ವಾಲ್ಮೀಕಿ ಜನಕ್ಕೆ ಇವ್ರ ಕೊಡುಗೆ ಇಲ್ಲ ನಮ್ಮದು ಇವ್ರ ಬಗ್ಗೆ. ಈಗ ಹೇಳಿದ್ದಾರೆ ಈಗಾಗಲೇ ದ್ರೌಪದಿ ಮುರ್ಮು ಆಗ್ಬೋದು, ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬೋದು, ಮತ್ತು ಮೀಸಲಾತಿ ಆಗ್ಬೋದು, ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಆಗ್ಬೋದು, ಇಂದಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರ. ದಯವಿಟ್ಟು ನಾವು ಬಿ ಜೆ ಪಿ ಸರ್ಕಾರದ ಬಿ ಜೆ ಪಿಯಲ್ಲಿ ಇದ್ದೀರಿ ಅಂದ್ಬಿಟ್ಟು ನಾವು ಮಾಡಿಲ್ಲ ಇದನ್ನು. ನೀವು ಫಸ್ಟ್ ಕೂಡಲೇ ತೆಗಿಬೇಕು ಇದನ್ನು. ತೆಗೆದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ತೆಗೆದ ಹೋದರೆ ನಾವು ಇವತ್ತು ಚುನಾವಣೆ ಅಧಿಕಾರಿಗಳಿಗೆ ದೂರು ಕೊಡೋದಂತೂ ಸಿದ್ಧ.